ಡಿಜಿಟಲ್ ಅರೆಸ್ಟ್ ಅಂತ ಸಾಕಷ್ಟು ಕೇಳ್ತಾ ಇದ್ದೀರಾ. ಅಂದರೆ ಒಂದು ಕೋರ್ಟ್ ಸೆಟಪ್ ಮಾಡಿಬಿಟ್ಟು ಇದರಲ್ಲಿ ನಿಮ್ಮ ಕೇಸಲ್ಲಿ ಯಾವುದೋ ಒಂದು ಹವಾಲಾ ಕೇಸಲ್ಲಿ, ಯಾವುದೋ ಒಂದು ಇಲ್ಲಿಗಲ್ ಮನಿ ಟ್ರಾನ್ಸ್ಫರ್, ಡ್ರಗ್ ಕೇಸಲ್ಲಿ ಅಥವಾ ವೆಪನ್ ಹ್ಯಾಂಡ್ಲಿಂಗ್ ರಿಲೇಟೆಡ್ ಕೇಸಸಲ್ಲಿ ನೀವು ಸಿಗಾಕೊಂಡ್ಬಿಟ್ಟಿದ್ದೀರಿ ಅಂತಂದು ಬೆದರಿಸಿ, ನೀವು ಫೈನ್ ಕಟ್ಟಿದರೆ ಇವಾಗ ನಿಮಗೆ ಪೋಸ್ಟ್ಪೋನ್ ಮಾಡ್ತೀವಿ, ಇಲ್ಲಾಂದ್ರೆ ಇವಾಗಲೇ ಹಿಡ್ಕೊಂಡು ಹೋಗ್ಬಿಡ್ತಾರೆ, ನಮ್ಮರಲ್ಲೇ ನಿಮ್ಮ ಮನೆ ಹತ್ರ ಕಾಯ್ತಿದ್ದಾರೆ ಅಂತ ಎದುರಿಸ್ಬಿಟ್ಟು from very well educated government employees, private employees, lecturers, principals, money is just siphoned off, transferred from one account to another account, few lakhs and at times few crores also. ಆಮೇಲೆ 92 ಲಕ್ಷದ ಒಂದು ಕೇಸ್ ಆಗಿತ್ತು. ಗೌರ್ಮೆಂಟ್ ಕಾಲೇಜ್ ಲೆಕ್ಚರರ್ ಒಬ್ಬರು ಒಂದು 40 ಲಕ್ಷ ಟ್ರಾನ್ಸ್ಫರ್ ಮಾಡಿದರು. ಬ್ಯಾಂಕಿಗೆ ಬಂದು ನಾಲ್ಕೈದು ಸರಿ ತುಂಬ ಕಾನ್ಫಿಡೆಂಟಾಗಿ ಚೆಕ್ ಬರೆದು ಹಾಕಿದ್ದಾರೆ. ಇವಾಗ ನೋಡಿ, ನಮ್ಮ ಜನನೂ ಅತಿ ಬುದ್ಧಿವಂತರು. 40 ರೂಪಾಯಿ ಕೆಜಿ ಈರುಳ್ಳಿ ಅಂತಂದರೆ, ಇಲ್ಲ, ಅಂಗಡಿಲಿ 30 ಕೊಡ್ತಾರೆ, ಇದು ಈರುಳ್ಳಿ ಸೈಜ್ ಕಮ್ಮಿ ಇದೆ, ಇದರಲ್ಲಿ ಮಾಯಿಶ್ಚರ್ ಜಾಸ್ತಿ ಇದೆ, ಇದು ನೋಡಿ, ಇದು ಸ್ವಲ್ಪ ಫಂಗಸ್ ಬಿದ್ದಿದೆ, ಬಾರ್ಗೇನ್ ಮಾಡ್ತಾರೆ. ಯಾವನೋ ಎಲ್ಲೋ ಕುತ್ಕೊಂಡು ಕೇಳಿದಾಗ 20 ಲಕ್ಷ, 30 ಲಕ್ಷ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಹಂಗಾಗಿ ನಿಮ್ಮ ಅಕೌಂಟಿಂದ 1 ರೂಪಾಯಿ ಆ ಕಡೆ ಈ ಕಡೆ ಹೋಗ್ಬೇಕು ಅಂತಂದ್ರೂ ಬಿ ವೆರಿ ಕ್ಲಿಯರ್. ಇಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ. 1930 ಒಂದು ನಂಬರ್ ಇದೆ, ಟೋಲ್ ಫ್ರೀ ನಂಬರು. ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಡೀಟೇಲ್ಸ್ ಶೇರ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಮನೇಲಿ ಯಾರಾದರೂ ತಿಳಿದಿರೋ ಅಂಥವ್ರು ನೋಡಿ ಹಿಂಗಾಗ್ತೈತೆ ಅಂತ ಕೇಳಿ. ಮತ್ತು ನಮ್ಮಲ್ಲಿ ಡಿಜಿಟಲ್ ಅರೆಸ್ಟ್ ಅಂತಾನೋ ಅಥವಾ ಫೋನಲ್ಲಿ ದುಡ್ಡು ಕೊಡಲಿಲ್ಲ ಅಂದರೆ ಫೈನ್ ಹಾಕ್ತೀವಿ ಅನ್ನೋದು, ಕೋರ್ಟ್ ಪ್ರೊಸೀಡಿಂಗ್ಸ್ ಎಲ್ಲ ಅರೆಸ್ಟ್, ಆ ಥರದ್ದು ಯಾವುದೂ ಇಲ್ಲ.